ಅಪಘಾತದಿಂದ ಅಂಗವೈಕಲ್ಯವಾದರೂ ಕೃಷಿಯಲ್ಲಿ ಯಶಸ್ಸು ಕಂಡ ಸಂತೆಬೆನ್ನೂರು ಅಕ್ಷಯ್ ಕುಮಾರ್. ಅಂಗವೈಕಲ್ಯ ಸಾಧನೆಗೆ ಅಡಿಯಲ್ಲ, ಶ್ರಮ, ಉದ್ದೇಶ ಮತ್ತು ಗುರಿ ಇದ್ರೆ ಸಾಧನೆಯ ಯಶಸ್ಸು ನಮ್ಮನ್ನು ಹುಡುಕಿಕೊಂಡು ಬರುತ್ತದೆ ಎನ್ನುವುದಕ್ಕೆ ಚನ್ನಗಿರಿ ತಾಲೂಕು ಸಂತೆಬೆನ್ನೂರು ಗ್ರಾಮದ ಯುವಕ ಅಕ್ಷಯ್ ಕುಮಾರ್ ಸಾಕ್ಷಿ. ಮಸಾಲ ಪದಾರ್ಥಗಳ ರಾಜನಾಗಿರುವ ಕಾಳುಮೆಣಸು ಬೆಳೆದು ಇವರೇ ರಾಜನಾಗಿ ಇತರರಿಗೆ ಪ್ರೋತ್ಸಾಹದ ಚಿಲುಮೆಯಾಗಿದ್ದಾರೆ. ಅಕ್ಷಯ್ ಕುಮಾರ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿ ಮುಗಿಸಿದ್ರು. ಬಳಿಕ ಬೆಂಗಳೂರಿನ ಜಿಗಣಿಯ HCL ಕಂಪನಿಯಲ್ಲಿ 2 ವರ್ಷ ಕೆಲಸ ಮಾಡಿದ್ರು. ದುರಾದೃಷ್ಟವಶಾತ್ ಬೈಕ್ ಅಪಘಾತದಲ್ಲಿ ಕಾಲು ಕಳೆದುಕೊಂಡು 2 ತಿಂಗಳು ಪ್ರಜ್ಞಾಹೀನರಾಗಿ ಮಲಗಿದ್ರು. ಬಳಿಕ ಕಾಲಿಗೆ ರಾಡ್ ಹಾಕಿಸಿಕೊಂಡು ನಿಧಾನವಾಗಿ ನಡೆಯಲು ಆರಂಭಿಸಿದ್ರು. ಕ್ರಮೇಣ ತಂದೆ ಜೊತೆ ನಿಧಾನವಾಗಿ ಕೃಷಿಯಲ್ಲಿ ತೊಡಗಿಕೊಂಡು ಇದೀಗ 6 ವರ್ಷಗಳು ಕಳೆದಿವೆ. ಆನ್ಲೈನ್ ಮಾಹಿತಿ ಆಧರಿಸಿ ಕೃಷಿಯಲ್ಲಿ ಹೊಸ ಪ್ರಯೋಗಕ್ಕೆ ಪ್ರಯತ್ನಿಸಿ ಮಿಶ್ರ ಕೃಷಿಯಲ್ಲಿ ಸಾಧನೆ ಮಾಡಿ ಅಕ್ಷಯ್ ಕುಮಾರ್ ಕುಟುಂಬಕ್ಕೆ ಆಸರೆಯಾಗಿದ್ದಾರೆ. 800 ಕಾಳುಮೆಣಸು ಬಳ್ಳಿ. ಅಕ್ಷಯ್ ಕುಮಾರ್ ಅವರ ತಂದೆ ಕೂಳೆನೂರು ಕಾಯಿ ಸಿದ್ದಲಿಂಗಪ್ಪ ಇವರು ತಮ್ಮ 5 ಎಕರೆಯಲ್ಲಿ ಅಡಿಕೆ ಮತ್ತು ತೆಂಗಿನ ತೋಟದ ಜೊತೆಗೆ ಸಾವಯವ ಕೃಷಿ ಅನುಸರಿಸಲು ಅಕ್ಷಯ್ ಪ್ರೇರೇಪಿಸಿದ್ರು. ಬಳಿಕ 5 ಎಕರೆ ತೋಟದಲ್ಲಿ ಅಡಿಕೆ ಮರಗಳ ಜೊತೆ ಕಾಳುಮೆಣಸಿನ ಕೃಷಿ ಆರಂಭಿಸಿದ್ರು. ಆನ್ಲೈನ್ ಮಾಹಿತಿ ಹಾಗೂ ಕೃಷಿ ಪಂಡಿತರ ನಿರ್ದೇಶನದಂತೆ ಶಿರಸಿಯಿಂದ 800 ಕಾಳುಮೆಣಸು ಬಳ್ಳಿಗಳನ್ನು ತಂದು 4 ವರ್ಷಗಳಿಂದ ಬೆಳೆಯುತ್ತಿದ್ದಾರೆ. ಕಳೆದ ವರ್ಷ 4 ಕ್ವಿಂಟಾಲ್ ಇಳುವರಿ ಬಂದಿತ್ತು. ಪ್ರಸ್ತುತ ವರ್ಷ ಕೇವಲ 1.5 ಎಕರೆಯಲ್ಲಿ 70,000 ಖರ್ಚು ಮಾಡಿ ಬರೋಬ್ಬರಿ 11ರಿಂದ 12 ಕ್ವಿಂಟಾಲ್ ಮೆಣಸುಗಳು ಇಳುವರಿ ಪಡೆದಿದ್ದಾರೆ. ಕ್ವಿಂಟಾಲ್ಗೆ ಮಾರುಕಟ್ಟೆಯಲ್ಲಿ 75,000 ದರವಿದ್ದು ಸುಮಾರು 8 ಲಕ್ಷ ರು ಆದಾಯ ನಿರೀಕ್ಷೆಯಲ್ಲಿದ್ದಾರೆ. ನಿಜಕ್ಕೂ ಅಂಗವೈಕಲ್ಯ ಎನ್ನುವುದೇ ಸಮಸ್ಯೆ ಇಲ್ಲ, ಮನಸ್ಸಿದ್ರೆ ಮಾರ್ಗ ಎಂಬುದಕ್ಕೆ ಸಂತೆಬೆನ್ನೂರು ಅಕ್ಷಯ್ ಕುಮಾರ್ ಉತ್ತಮ ಮಾದರಿಯಾಗಿದ್ದಾರೆ. ನನಗೆ ಅಪಘಾತದಿಂದ ಕಾಲು ಊನವಾಗಿದೆ. ಕಾಳು ಮೆಣಸು ಹೆಚ್ಚು ಇಳುವರಿ ಕೊಡುತ್ತದೆ ಎಂಬ ಭರವಸೆ ನನಗೆ ಇರಲಿಲ್ಲ. ಆದರೆ ಅದಕ್ಕೆ ಸಾವಯವ ಗೊಬ್ಬರ ಮತ್ತು ನಿರ್ವಹಣೆ ಮಾಡಿದ್ದರಿಂದ ಹೆಚ್ಚು ಇಳುವರಿ ಬಂದಿದೆ. ಕಾಳುಮೆಣಸಿಗೆ ವಿಶೇಷ ಉಪಚಾರ ಬೇಕಿಲ್ಲ. ಅಡಿಕೆ ಮರಗಳಿಗೆ ನಿರ್ವಹಣೆ ಮಾಡಿದ್ರೆ ಸಾಕು. ನನಗೆ ತುಂಬಾ ಖುಷಿಯಾಗಿದೆ. ಮುಂದಿನ ದಿನಗಳಲ್ಲಿ ಕೋಳಿ ಉದ್ಯಮ ಆರಂಭಿಸಲು ತಯಾರಿ ನಡೆಸಿದ್ದೇನೆ. GS Akshay Kumar, ಪ್ರಗತಿಪರ ರೈತ, ಸಂತೆಬೆನ್ನೂರು. ನನ್ನ ಮಗ ಅಕ್ಷಯ್ HCLನಲ್ಲಿ ಉದ್ಯೋಗ ಮಾಡುತ್ತಿದ್ದ. ಇಂದು ಮಿಶ್ರ ಕೃಷಿಯಲ್ಲಿ ಕಾಳುಮೆಣಸನ್ನು ಅತಿ ಹೆಚ್ಚು ಬೆಳೆದು ಸಾಧನೆ ಮಾಡಿರುವುದು ತುಂಬಾ ಸಂತೋಷ ತಂದಿದೆ.
ನಮ್ಮ ತಂದೆಯವ್ರ ಜೊತೆ ಸೇರ್ಕೊಂಡು ಇದನ್ನು ಮಾಡ್ತಾಯಿದ್ದೀನಿ. ನಾನು ಇಂಜಿನಿಯರಿಂಗ್ ಆಗಿ ಜಿಗಣಿ HCLನಲ್ಲಿ ಕೆಲಸ ಮಾಡ್ತಾಯಿದ್ದೆ. ಇವಾಗ ನನಗೆ ಸ್ಯಾಲರಿ ಇಲ್ಲ, ಸಂಬಳ ಇಲ್ಲ. ಹೆಂಗಾದರೂ ಮಾಡಿ ಕಷ್ಟ ಬಿದ್ದಾದರೂ ದುಡಿಬೇಕು ಅಂತ ಇದನ್ನು ಮಾಡ್ತಾಯಿದ್ದೀನಿ.
ತೆಗೆದು ಹಾಕಿದ್ರು ಅವರು. ಅವರು ಕೆಲಸದಿಂದ
ನಿನ್ನ ಹೆಸರೇನು?
ಅಕ್ಷಯ್.
ಅಕ್ಷಯ್, ಯಾವ ಊರು?
ಇದು ಚನ್ನಗಿರಿ ತಾಲೂಕು ಸಂತೆಬೆನ್ನೂರು.
ನಿಮ್ದು ಎಷ್ಟು ಎಕರೆ ಜಮೀನಿದೆ ಇದು?
ಸರ್, ಇದು ಒಂದು 5 ಎಕರೆ ಇದೆ. 5 ಎಕರೆಯಲ್ಲಿ ಕರಿಮೆಣಸು ಒಂದು 1.5 ಎಕರೆಗೆ ಹಾಕಿದ್ದೀವಿ. ಇವಾಗ ಇಂಜಿನಿಯರಿಂಗ್ ಕೆಲಸ ಬೇಡ ಅಂತ ಬಿಡಿಸಿದ್ದಾರೆ. HCLನಲ್ಲಿ ಕೆಲಸ ಮಾಡ್ತಾಯಿದ್ದೆ, ಅದಕ್ಕೋಸ್ಕರ ಇದು ಮಾಡೋಣ
ಈಗಿದು
ಅವರೇ ತೆಗೆದಾಕಿದ್ರು
ಅಂತ ತೀರ್ಮಾನ.
1.5 ಎಕರೆ ಮೆಣಸು.
1.5 ಎಕರೆ ಮೆಣಸು ಸರ್.
ಎಷ್ಟು ವರ್ಷದ ಗಿಡ ಇವು?
ಇವಾಗ ಇದು 3 ವರ್ಷದ್ದು,
4
3ರಿಂದ 4 ವರ್ಷದ್ದು.
3ರಿಂದ 4 ವರ್ಷದ್ದು.
ಈ ವರ್ಷ ನಿಮಗೆ ಫಸಲು ಎಷ್ಟು ಸಿಕ್ಕಿದೆ ಇದು?
ಈ ವರ್ಷ ಇವಾಗ ಟೋಟಲಾಗಿ ಒಂದು ಕಮ್ಮಿ ಸಿಕ್ಕಿದ್ದು ಇದು 2ನೇ ವರ್ಷ ಕೇಳ್ತಾ ಇರೋದು.
ಎಷ್ಟು ಸಿಕ್ಕಿದೆ ಈಗ?
ಇವಾಗ ಒಂದು 13, 14, 14 ಮೇಲಾಗುತ್ತೆ.
ಕ್ವಿಂಟಾಲ್.
ಕ್ವಿಂಟಲ್ 14 ಮೇಲಾಗುತ್ತೆ.
14.
ಒಂದು ಕ್ವಿಂಟಾಲಿಗೆ ಏನು ರೇಟ್ ಇದೆ ಅಣ್ಣ?
ಈಗ 66,000 ರೂಪಾಯಿ ಇದೆ.
66,000 ರೂಪಾಯಿ ಒಂದು ಕ್ವಿಂಟಾಲಿಗಿದೆ.
66,000 ಒಂದು ಟನ್ ಮೇಲೆ ಆಗ್ತೈತಿ ಸರಿ ಈ ಬೆಳೆ.
1 ಟನ್ ಆಗ್ತಾಯಿದೆ. ಹ್ಞೂ
ಹೋದ ಸರಿ ಒಂದು 6 ಕ್ವಿಂಟಲ್ ಅಲ್ಲ 6 ಚೀಲ ಆಗಿತ್ತು. ಅಂದರೆ
ಹ್ಞೂ ಹ್ಞೂ
ಮೂರು ಚೀಲ ಆಗಿತ್ತು, 4 ಕ್ವಿಂಟಲ್ ಆಗಿತ್ತು ಹೋದ ಸರಿ.
ಅದೇ.
ಈ ಸರಿ 1 ಟನ್ ಮೇಲೆ ಆಗ್ತೈತಿ.
ಇದಕ್ಕೆ ಸಾವಯವನ ರಾಸಾಯನಿಕ?
ಸಾವಯವ ಸರ್. ಈಗ ಹೆಚ್ಚಾಗಿ ಬೆಳೆಯೋಣ ಅಂತ ಹೇಳ್ಬಿಟ್ಟು ಸಾವಯವ ಮಾಡ್ತಾಯಿದ್ದೀನಿ.
ಹ್ಞೂ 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 ಆರ್ಸ್, ಅದು ಒಂಚೂರು ಆರ್ಸು, ವಿಡಿಯೋ ಮಾಡ್ಕೊಂಡು
ಎದ್ದ ವಿಡಿಯೋ ಮಾಡ್ತಾರೆ. ಆರ್ಸದ್ನ ಗಲೀಜು ಆರ್ಸದ್ರಗಳು
ಅದನ್ನೇ ಮಾಡ್ತಾ ಇರೋದು.
ಹಂಗೆ ಇತ್ಲ ನೋಡು, ಇಲ್ಲಿ ನೋಡಿ.
ಈ ಕಡೆ ಕೊಡು.
Yes sir, myself Akshay. This is I made with them 4 years back. I worked as engineer. Due to some handicapped injury, I made with them this one. Agriculture, I joined my father also. I am doing well. Maximum 4 years back I started this work also in Adike. In Adike market I will start this one.
ಅಡಿಕೆ ಕಾಳುಮೆಣಸು.
ಎಷ್ಟು ಎಷ್ಟು
Areca.
Areca
ಎಷ್ಟು ಎಕರೆ?
How much acre this land?
1.5 acre. This one is 1.5 acre.
ಎಷ್ಟು ಎಕರೆ?
How much this land and pepper plant? Describe this.
Pepper plant is 1.5 acres. Total land is 5 acres. Total 5 acres areca nut. I made with an black pepper 1.5 acres.
ಎಷ್ಟು ಆದಾಯ ಫಸಲು?
How much income from the pepper?
Sir, it isn't too much I make with them. All the facility what available for this and what is useful for this, I will make usable for this one.
Now, what is the income of pepper seed?
Maximum 5 to 6.
5 to 6 lakhs.
Yes, yes.
Okay, what is name,
Now 5 to 6 lakhs available for me.
address?
Total your tell address,
Address, my address is Santebennur, Channagiri Taluku, near Pushkarani. Pushkarani means
your name and son of.
My father name Siddalingappa GR. Myself Akshay Kumar GS.
Qualification?
Qualification?
My qualification BE mechanical engineer. I made with an accident, so removed from my job. So I will make within this one.
Which company?
Which company you do?
I make with an Jigani, near Jigani HCL company.
GL.
Jigani area name is Jigani.
ಹಾಂ ಹಾಂ. HCLನಾಗ
HCL
Company name.
ಎಷ್ಟು ವರ್ಷ job ಮಾಡಿದ್ದೈತೆ?
software Institute.
HCLನಾಗ ಎಷ್ಟು ವರ್ಷ?
HCL Institute.
How much year you do
In HCL 2 years, in HCS 1.8 years.
worked?